ನಮಸ್ಕಾರ ಪ್ರಿಯ ವೀಕ್ಷಕರೇ, ಆನಂದ ಕೋ-ಆಪರೇಟಿವ್ ಬ್ಯಾಂಕ್ಗೆ ಸಂಬಂಧಿಸಿದಂತಹ ಪ್ರಮುಖ ಬೆಳವಣಿಗೆಯೊಂದರ ವಿವರದೊಂದಿಗೆ ನಿಮ್ಮ ಮುಂದೆ ನಾವು ಬಂದಿದ್ದೇವೆ. ಹೌದು, ಎಂಟು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಪಂಚಜನ್ಯ ಕಾಲೇಜ್ ಆವರಣದಲ್ಲಿ ಆನಂದ ಕೋ-ಆಪರೇಟಿವ್ ಬ್ಯಾಂಕ್ನ ಬೈ ಎಲೆಕ್ಷನ್ ಶಾಂತಿಯುತವಾಗಿ ಹಾಗೂ ಯಶಸ್ವಿಯಾಗಿ ನಡೆಯಿತು. ಈ ಉಪಚುನಾವಣೆಯಲ್ಲಿ ಒಟ್ಟು ಎರಡು ಸ್ಥಾನಗಳಿಗಾಗಿ ಮತದಾನ ನಡೆದಿದ್ದು, ಅದರಲ್ಲಿ ಒಂದು ಸ್ಥಾನ ಮಹಿಳಾ ಮೀಸಲಾತಿ ಹಾಗೂ ಮತ್ತೊಂದು ಸಾಮಾನ್ಯ ವರ್ಗದ ಸ್ಥಾನವಾಗಿತ್ತು. ಆದರೆ ಈ ಚುನಾವಣೆಯ ಅಗತ್ಯತೆಯ ಕುರಿತು ಬ್ಯಾಂಕಿನ ಕೆಲ ಸದಸ್ಯರಿಂದ ಪ್ರಶ್ನೆಗಳೆದ್ದಿವೆ. ಕೇವಲ ಎರಡು ಸ್ಥಾನಗಳಿಗೆ ಚುನಾವಣೆ ನಡೆದಿರೋದ್ರಿಂದ ಬ್ಯಾಂಕ್ನ ಹಣ ಅನಗತ್ಯವಾಗಿ ಖರ್ಚಾಗಿದೆ ಅನ್ನೋದು ಇವರ ವಾದವಾಗಿದೆ. ಆದರೆ ಇದಕ್ಕೆ ಪ್ರತಿಯಾಗಿ ಈಗಾಗಲೇ ಆಯ್ಕೆಯಾಗಿ ನಿರ್ದೇಶಕರಾಗಿರುವಂತಹ ಆಡಳಿತ ಮಂಡಳಿಯ ಸದಸ್ಯರು ಕಾನೂನು ಹಾಗೂ ನಿಯಮಗಳ ಪ್ರಕಾರ ಈ ಉಪಚುನಾವಣೆ ಅನಿವಾರ್ಯವಾಗಿತ್ತು ಎಂದು ಸ್ಪಷ್ಟಪಡಿಸಿದ್ದಾರೆ. ಪಾರದರ್ಶಕತೆ ಹಾಗೂ ಪ್ರಜಾಪ್ರಭುತ್ವ ಪ್ರಕ್ರಿಯೆ ಉಳಿಯಲು ಈ ಚುನಾವಣೆ ಅಗತ್ಯವಾಗಿತ್ತು ಎಂದು ಇವರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ.
ಸರ್ ನೀವು ಆನಂದ ಬ್ಯಾಂಕಿನ ಒಂದು ಹಿರಿಯ ಸದಸ್ಯರು, ಜೊತೆಗೆ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರು ಆಗಿದ್ದೀರಾ.
ನಮಸ್ತೆ.
ಈ ಒಂದು ಎಲೆಕ್ಷನ್ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಹೆಂಗೆ ಸರ್?
ಆನಂದ ಕೋಆಪರೇಟಿವ್ ಬ್ಯಾಂಕು ಸ್ಥಾಪ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಸ್ಥಾಪನೆ ಆಗಿ ಇಲ್ಲಿವರೆಗೂ ಒಳ್ಳೆ ರೀತಿಯಲ್ಲಿ ಬೆಳವಣಿಗೆ ಮಾಡ್ಕೊಂಡು ಉತ್ತಮ ರೀತಿಯಲ್ಲಿ ಬರ್ತಾ ಇದ್ದಾರೆ. ಸುಮಾರು ಎಂಟು ಸಾವಿರ ಜನ ಮ- ಸದಸ್ಯರಿರೋಂಥ ಬ್ಯಾಂಕು, ತೊಂಬತ್ಮೂರು ಕೋಟಿ ಠೇವಣಿ ಹಣ ಇದೆ. ಆ- ಅದಲ್ಲದೆ ಗ್ರಾಹಕರಿಗೆ ಮತ್ತು ಬಡ ಬಡವರಿಗೆ ಅನುಕೂಲ ಆಗಲಿ ಅಂತೇಳಿ ಅರವತ್ತ ಮೂರು ಕೋಟಿ ಸಾಲ ನೀಡಿದ್ದೀವಿ. ವಸೂಲಾತಿನೂ ನಮ್ಮಲ್ಲಿ ಎಲ್ಲ ಸಾಲ ತಗೊಂಡವ್ರು ಅಂತಾರೆ ಎಲ್ಲರೂ ಸ ಪ್ರಾಮಾಣಿಕವಾಗಿ ಕಟ್ತಾ ಕಟ್ಟಿ ಸುಸ್ತಿದಾರರ ಸಂಖ್ಯೆ ನಮ್ಮಲ್ಲಿ ಕಡಿಮೆ ಇದೆ. ನಾನು ಬೇರೆ ಸದಸ್ಯರುಗಳಲ್ಲಿ ಆ, ಗ್ರಾಹಕರಲ್ಲಿ ಮನವಿ ಮಾಡ್ಕೊಳ್ಳೋದು ಇಷ್ಟೇ, ನಮ್ಮ ಬ್ಯಾಂಕಲ್ಲಿ ಠೇವಣಿ ಇಡಿ, ಒಳ್ಳೆ ಉತ್ತಮವಾದ ಬಡ್ಡಿ ಬರುತ್ತೆ, ಈ ಬ್ಯಾಂಕಲ್ಲಿ ಅನುಕೂಲವನ್ನು ತಾವು ಪಡೀರಿ ಅಂತ ಈ ಮೂಲಕ ತಮ್ಮ ಮೂಲಕ ಹೇಳ್ತಾ ಇದ್ದೀನಿ.
ಇನ್ನು ಈ ಒಂದು ಎಲೆಕ್ಷನ್ ಆದಮೇಲೆ ನಿಮ್ಮ ಒಂದು ಅಭಿಪ್ರಾಯದಲ್ಲಿ ಬ್ಯಾಂಕಿನ ಯಾವ ಥರ ಅಭಿವೃದ್ಧಿ ಮಾಡಬೇಕು ಅಂತ ಇದ್ದೀರಾ ಸರ್?
ಸರ್, ಈಗಾಗಲೇ ನಮ್ಮ ಬ್ಯಾಂಕು ಮೂರು ಬ್ರಾಂಚ್ಗಳಿದ್ದು ಎರಡು ಸ್ವಂತ ಕಟ್ಟಡಗಳನ್ನು ಹೊಂದಿದೆ. ಇನ್ನು ಮುಂದಿನ ದಿನಗಳಲ್ಲಿ ಬೆಂಗಳೂರಲ್ಲಿ ನಮ್ಮ ತಂಡ, ಅಭಿವೃದ್ಧಿ ತಂಡದಿಂದ ಏನಾದರೂ ಪೂರ್ಣ ಪ್ರಮಾಣವಾಗಿ ಅಧಿಕಾರಕ್ಕೆ ಬಂದರೆ Visvesvaraya layout, Banashankari B D A ಬಡಾವಣೆ ಹಾಗೂ ಸೂರ್ಯ ಸಿಟಿ ಹೌಸಿಂಗ್ ಬೋರ್ಡಲ್ಲಿ ಮೂರು ಕಡೆ ಸಿ ಎ ಜಾಗ ತಗೊಂಡು ಬ್ರಾಂಚ್ಗಳನ್ನ ಮಾಡೋಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ.
Okay, thank you sir.
ನಮಸ್ತೆ.
Election ನಡೀತಾ ಇದೆ, ನೀವೊಬ್ಬರು ಹಾಲಿ ಒಂದು ಡೈರೆಕ್ಟರ್ ಆಗಿದ್ದೀರಾ, ಜೊತೆಗೆ ಜೊ- ನೀವು ಸತತವಾಗಿ ಗೆಲ್ತಾ ಬಂದಿದ್ದೀರಾ.
ನಡೀತಾ ಇದೆ. ಹಾಲಿ ಡೈರೆಕ್ಟ್ರು. ಹಾಂ ಹಾಂ ಮೂರನೇ ಬಾರಿಗೆ ಮೂರನೇ ಬಾರಿ ಅಂತ ಗೆದ್ದು ಬಂದಿದ್ದೆ ಸದ ಎಂದು ಬಂದ ಹೌದು.
ಹೌದು, ಸತತವಾಗಿ ಗೆ- ಗೆಲ್ತಾ ಬಂದಿದ್ದೀರಾ ತಿಳಿದಿದೆ. ಇನ್ನು ನಮ್ಮ ನಿಮ್ಮ ಒಂದು ಅಭಿಪ್ರಾಯದಲ್ಲಿ ಈ ಒಂದು ಎಲೆಕ್ಷನ್ನು ನಡೆದ ಮೇಲೆ ಅಭಿವೃದ್ಧಿ ಯಾವ ಥರ ಇನ್ನು ಮುಂದಕ್ಕೆ ಆಗುತ್ತೆ?
ಹಾಂ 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 ಹಾಂ
ಜೊತೆಗೆ ಎಲೆಕ್ಷನ್ ಬೇಕಿತ್ತಾ ಇದು?
ಬೇ ಇಲ್ಲ ನಾ ಹಾಂ ಹೌದು,
ಬೈ ಎಲೆಕ್ಷನು ಯಾಕೆ ಅಂತಂದರೆ ಸುಮ್ಮನೆ ದುಂಡು ವೆಚ್ಚ, ನಿಮ್ಮಲ್ಲಿ ಒಂದು ಅವಿರೋಧವಾಗಿ ಆಯ್ಕೆ ಮಾಡ್ಕೋಬೋದಾಗಿತ್ತು ಅಲ್ವಾ?
ಮಾಡ್ಕೋಬೋದಾಯಿತು, ಹೌದು.
ಸುಮ್ಮನೆ ಇದು ದುಂಡು ವೆಚ್ಚ ಅಲ್ಲ, ಬ್ಯಾಂಕಿಗೆ ಲಾಸ್ ಆಗುತ್ತಲ್ವಾ?
ಹಾಂ, ಇಲ್ಲ, ನಮ್ಮ ನಮ್ಮ ಸಹಪಾಠಿಗಳಿಗೆಲ್ಲ ಹೇಳಿದ್ವು ಅದನ್ನು.
ಅದಕ್ಕೆ ನಿಮ್ಮ ಅಭಿಪ್ರಾಯ ಹೆಂಗೆ ಸರ್? ಹೌದು ಸರ್.
ಕೆಲವಾರು ಜನ ನಿರ್ದೇಶಕರುಗಳು ಅದನ್ನು ಮಾ ಅವರೇ ಮಾನದಂಡ ಅಂತ ಮಾಡಿಕೊಂಡು ಬೇಡ ಅಂತೇಳಿ ಬೇರೆ ಕೋಪ್ರೇಟಿವ್ ಬ್ಯಾಂಕ್ಗಳು ಅಲ್ಲಿ ಕೋಪ್ ಸೊಸೈಟಿಗೆ ಅಲ್ಲಿ ಇಲ್ಲಿ ಅರ್ಜಿ ಹಾಕಿ ಅವ್ರ ಕಡೆಯಿಂದ ಆರ್ಡ್ರ್ ತಂದುಬಿಟ್ರು. ಹಾಗಾಗಿ ಆ ಆ ಕಾರಣಾಂತರವಾಗಿ ಇಲ್ಲಿ ನಾವು ಎಲೆಕ್ಷನ್ ಮಾಡುವಂಥ ಉದ್ದೇಶ ಆಯಿತು. ಅದಕ್ಕೋಸ್ಕರವಾಗಿ ಬೇರೆ ಏನಿಲ್ಲ, ಉಳಿದೆಲ್ಲ ಸ ಸುಗಮ ನಡೀತಾ ಇದೆ. ಬ್ಯಾಂಕನ್ನು ಇಂಪ್ರೂವ್ಮೆಂಟ್ ಮಾಡೋಕ್ಕೆ ನಾವು ನೂರಾರು ಕೋಟಿ ಪ್ರಾವಿಷನ್ ಮಾಡಿದ್ದೀವಿ ಆಲ್ರೆಡಿ. ಈಗ ಮುಂದಿನ ಇದ್ರ ಏನು ಇನ್ನು ಎರಡೂವರೆ ವರ್ಷ ಅವಧಿ ಇದೆ, ಆ ಅವಧಿಯಲ್ಲಿ ನಾವು ಮಾಡಲೇಬೇಕು ಅಂತೇಳಿ ಮಾಡ್ತೀವಿ, ಖಂಡಿತ ಮಾಡೇ ಮಾಡ್ತೀವಿ.
ನಿಮ್ಮ ಆನಂದ ಕೋಆಪರೇಟಿವ್ ಬ್ಯಾಂಕು ಬೈ ಎಲೆಕ್ಷನ್ ನಡೀತಾ ಇದೆ ಸರ್.
ಹಾಂ
ಬರೀ ಕೇವಲ ಒಂದು ಎರಡು ಸೀಟಿಗೆ ಒಂದು ಮಹಿಳಾ ಒಂದು ಸ್ಥಾನ, ಒಂದು ಒಂದು ಪುರುಷರ ಒಂದು ಸ್ಥಾನಕ್ಕೆ ನಡೀತಾ ಇದೆ ಸರ್.
ಹಾಂ ಹ್ಞೂ ಹ್ಞೂ
ಈ ಒಂದು ಎಲೆಕ್ಷನು ಬೇಕಿತ್ತಾ? ಅದರಲ್ಲಿ ನಿಮ್ಮ ಅಭಿಪ್ರಾಯ ಹೆಂಗೆ ಸರ್? ನೀವೊಬ್ಬರು ಹಿರಿಯ ಒಬ್ಬರು ಸದಸ್ಯರು ಈ ಒಂದು ಆನಂದ ಕೋಆಪರೇಟಿವ್ ಬ್ಯಾಂಕ್ಗೆ, ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು ಸರ್?
ನೋಡಿ, ನಾನು ಸಾ ನೋಡಿ ನಾನು ಮೆಂಬರು ತೊಂಬತ್ತನೇ ಇಸ್ವಿನಲ್ಲಿ ಮೆಂಬರ್ ಆಗಿರೋದು. ಅವಾಗಿಂದನೂ ಈ ಬ್ಯಾಂಕು ನಮ್ಮ ಜನಾಂಗಕ್ಕೆ ಮತ್ತು ಸಾರ್ವಜನಿಕ ಅನುಕೂಲ ಆಗಲಿ ಅಂತಲೇ ಹಿಂದೆ ಹಿರೀಕರವ್ರು ಇವರೆಲ್ಲ ಸೇರಿರ್ತಕ್ಕಂಥ ಬ್ಯಾಂಕ್ಗಳು. ಇವರು ದೊಡ್ಡ ದೊಡ್ಡವರು ಇದ್ದರು, ಶಿವಲಿಂಗಯ್ಯನವರಾಗಲಿ, ಬಿ ಎಲ್ ನಂಜುಂಡಸ್ವಾಮಿಯವರಾಗಲಿ, ನಾಗಚೂಡಯ್ಯನವರೇ ಆಗಲಿ, ಜಯಪ್ರಕಾಶ್ ನಾರಾಯಣ ಆಗಲಿ, ಇವರೆಲ್ಲ ಮಾಡಿದ್ದು ನಮ್ಮ ಜನಾಂಗನ ಉದ್ದೇಶ ಇಟ್ಕೊಂಡೇ ಮಾಡಿದ್ದು. ಬಟ್ ಬ್ಯಾಂಕ್ ಚೆನ್ನಾಗಿದೆ, ಈಗ ಎಲ್ಲವೂ ಇದೆ. ಈ ಎರಡು ಸೀಟ್ಗೋಸ್ಕರ ಈ ಎಲೆಕ್ಷನ್ ಬೇಕಾಗಿರಲಿಲ್ಲ. ಇದನ್ನು ಇವರು ಈಗ ಆಡಳಿತ ನಡೆಸ್ತಾರೋ ಕಮಿಟಿಯವರು ಕೂಡ ಕೂತ್ಕೊಂಡು ಮಾತಾಡಿ ಇಬ್ಬರು ಎ ಟೀಮ್ ಬಿ ಟೀಮ್ ಅಂತ ಮಾಡ್ಕೊಂಡು ಇಬ್ಬರು ಒಂದೊಂದು ತಗೊಂಡಿದ್ರು ಆಗೋದು. ಮಾಡಿದರೆ ನಮ್ಮ ಬ್ಯಾಂಕಿಗ ಸುಮಾರು ಒಂದು ಹದಿನೈದು ಇಪ್ಪತ್ತು ಲಕ್ಷ ತನಕ ಖರ್ಚು ಬರ್ತದೆ. ಖರ್ಚು ಮತ್ತು ಇಷ್ಟು ಜನಕ್ಕೆ ತೊಂದರೆ ಇವೆಲ್ಲ ಬೇಕಾಗಿರಲಿಲ್ಲ. ನೋಡೋರಿಗೆ ಒಂಥರ ಚೆನ್ನಾಗಿ ಕಾಣಿಸಲ್ಲ. ಇವರು ಒಂದೊಂದು ಹಂಚ್ಕೋಬೋದಿತ್ತು, ಇಲ್ಲ ಅಮ್ಮಿಕಬಲ್ ಆಗಿ ಜನರಲ್ ಬಾಡಿನಲ್ಲಿ ಇವರು ಸೆಲೆಕ್ಷನ್ ಮಾಡ್ಕೋಬೋದಾಗಿತ್ತು. ಜನರಲ್ ಬಾಡಿಲಾದರೂ ತಗೊಂಡು ಇವರು ಜನರಲ್ ಬಾಡಿನಲ್ಲಿ ಯಾರು ಬೇಕೋ ತಗೋಬೋದಾಗಿತ್ತು. ಈ ಎಲೆಕ್ಷನ್ ಬೇಕಾಗಿರಲಿಲ್ಲ. ಇದು ಬ್ಯಾಂಕಿಗೆ ಬರ್ಡನ್ ಆಗ್ತಾಯಿದೆ. ಇದು ನಮ್ಗೆ ಯಾರೂ ಕೂಡ ಒಂದು ನೋವಿನ ಸುದ್ದಿನೇ. ವಿಧಿ ಇಲ್ಲ, ಏನು ಮಾಡ್ತೀವಿ, ಎಲ್ರಿಗೂ ಇರುತ್ತೆ. ಇಲ್ಲಿರೋ ಸದಸ್ಯರು ಆಲ್ಮೋಸ್ಟ್ ಎಲ್ರಿಗೂ ನಾನೊಬ್ಬ ನಿರ್ದೇಶಕ ಆಗಬೇಕು, ನಾನೊಬ್ಬ ಬ್ಯಾಂಕ್ ಡೈರೆಕ್ಟರ್ ಆಗಬೇಕು, ನನ್ನ ಏನು ತೋರಿಸ್ಕೋಬೇಕು ಅನ್ನೋದೇ ಇರ್ತದೆ. ರಾಜಕಾರಣ ತಂದು ಒಳಗಡೆ ಹಾಕೊಳ್ಳೋಕ್ಕಿಂತ ಜನಾಂಗದ ಹಿತದೃಷ್ಟಿಯಿಂದ ಇವರು ಜನರಲ್ ಬಾಡಿನಲ್ಲಿ ಸೆಲೆಕ್ಷನ್ ಮಾಡಿದರೆ ತುಂಬ ಚೆನ್ನಾಗಿರ್ತಿತ್ತು. ಈ ಜನರಲ್ ಬಾಡಿಲಿ ಮಾಡಲಿಲ್ಲ. ಈ ಥರ ಎಲೆಕ್ಷನ್ ಬಂದರೆ ಬ್ಯಾಂಕಿಗೆ ಬರ್ಡನ್ ಆಗ್ತದೆ.
ಅವರ ಒಂದು ಅಭಿಪ್ರಾಯದಲ್ಲಿ ಇವಾಗ ಆಡಳಿತ ನಡೆಸ್ತಾ ಇರೋ ಒಂದು ತಂಡ ಆಗಲಿ ಅಥವಾ ಅವ್ರಿಗೆ ವಿರೋಧಿ ಒಂದು ತಂಡ ಆಗಲಿ, ಅವ್ರ ಅಭಿಪ್ರಾಯದಲ್ಲಿ ಎಲೆಕ್ಷನ್ ನಡಿಬೇಕಾಯ್ತು ಸರ್, ನಡೀತಿರೋದು ಒಳ್ಳೇದು ಅಂತಾರೆ ಸರ್.
ಅವ್ರು ಹೇಳ್ಕತ್ತಾರೆ, ಯಾಕೆ ಅಂತಂದ್ರೆ ಇವರೆಲ್ಲ ಒಂದೇ ಒಂದೇ ತಂಡದಲ್ಲಿದ್ದರು.
ಹೌದು ಸರ್,
ಎ ತಂಡ ಬಿ ತಂಡ ಅಂತ ಏನಿದೆಯೋ ಇವರೆಲ್ಲ ಒಂದೇ ತಂಡದಲ್ಲಿದ್ದರು.
ಒಂದೇ ಕಡೆ ಇದ್ದು ಇವಾಗ ಅವರು ಡಿವೈಡ್ ಆಗಿದ್ದಾರೆ, ಡಿವೈಡ್ ಆಗಿದ್ದಾರೆ.
ಒಂದೇ ಕಡೆ ಇದ್ದು ಅಧಿಕಾರಕ್ಕೋಸ್ಕರ ಡಿವೈಡ್ ಆಗಿದ್ದಾರೆ. ಡಿವೈಡ್ ಆಗೋದ್ಮೇಲೆ ನಾನು ನಾನು ಅನ್ನೋದು ಮೆಂಬರ್ಗೆ ತೊಂದರೆ ಆಯ್ತದೆ. ಇದೇ ದುಡ್ಡು ಸೇರ್ದು ಸೇರ್ ರೂಪದಲ್ಲಿ ಸೇರ್ ಹಾಕಿರೋರಿಗೆ ಡಿವಿಡೆಂಡ್ ಕೊಡ್ಬೋದಾಗಿತ್ತು, ಬ್ಯಾಂಕನ್ನ ಅಭಿವೃದ್ಧಿ ಮಾಡ್ಬೋದಾಗಿತ್ತು, ಅಥವಾ ಇನ್ನೊಂದೆರಡು ಒಳ್ಳೆ ಬ್ರಾಂಚಸ್ ಓಪನ್ ಮಾಡಿ ಸ್ಟಾಫ್ಗಳು ಅಪಾಯಿಂಟ್ಮೆಂಟ್ ಮಾಡ್ಬೋದಿತ್ತು. ಅಪ ಒಂದು ನಾಲ್ಕು ಜನಕ್ಕೆ ಅಪಾಯಿಂಟ್ ಸಿಗೋದು, ಬ್ರಾಂಚ್ ಸಿಕ್ಕಿದ ನಾಲ್ಕು ಜನಕ್ಕೆ ಅನುಕೂಲ ಆಗೋದು, ಇನ್ನು ಬೇಕಾದಷ್ಟು ಬ್ಯಾಂಕಲ್ಲಿ ಕೋಪರೇಟಿವ್ ಬೇಕಾದಷ್ಟು ಅನುಕೂಲಗಳು ಮಾಡಿ ಕೊಡ್ಬೋದಿತ್ತು. ಇದು ಬೇಕಾಗಿರಲಿಲ್ಲ. ಏನೀಗ ಎ ತಂಡ ಬಿ ತಂಡ ಮತ್ತೆಲ್ಲ ನಿಂತಿದ್ದಾರೋ ಇವರೆಲ್ಲ ಮದ್ದು ಇದ್ದವರೇ ಅಧಿಕಾರ ಅನುಭವಿಸ್ತಾರೆ. ಅಧಿಕಾರ ಅನುಭವಿಸಿದವರು ಅಧಿಕಾರ ಬಿಡೋಕ್ಕಾಗದೆ ಬ್ಯಾಂಕ್ ಬರ್ಡನ್ ಮಾಡ್ತಾರೆ.
Okay sir, thank you sir.
Membership ಆಗಿದ್ದೀವಿ.
ಹಾಂ,
ನಮ್ಮ ತಂದೆಯವ್ರ ಕಾಲದಿಂದನೂ ಮೆಂಬರ್ಶಿಪ್ ಆಗಿದ್ದೀವಿ ನಾವು. ಈ ಬ್ಯಾಂಕ್ ಎಲ್ಲ ಚೆನ್ನಾಗಿ ನಡೀತಾ ಇತ್ತು ಶಿವಲಿಂಗರ ಕಾಲದಲ್ಲಿ ಮತ್ತು ಹಿರಿಯರೆಲ್ಲ ಇದ್ರ ಕಾಲದಲ್ಲಿ. ಈಗ ಎರಡು ಪೋಸ್ಟ್ಗೋಸ್ಕರ ಎಲೆಕ್ಷನ್ ಆಗಬಾರ್ದಾಗಿತ್ತು. ಇದು ಏನಕ್ಕೆ ಅಂದರೆ ಬ್ಯಾಂಕಿಗೂ ಲಾಸು, ಮತ್ತು ಈ ಸದಸ್ಯರು ಅವ್ರಿವ್ರಿಗೆ ಎಲ್ಲರಿಗೂ ಲಾಸು. ಈ ಈ ನಮ್ಮ ಈ ಕಮಿಟಿಲಿ ಎರಡು ನಂಬರ್ ಇದ್ದಾರೆ. ಯಾರು ಅಂದರೆ ಈ ಬಿ ಎ ಟೀಮು ಮತ್ತು ಬಿ ಟೀಮ್ ಅಂತ. ಇವಿಬ್ಬರೂ ಸೇರ್ಕೊಂಡು ಅನ್ಯಾಯವಾಗಿ ಬ್ಯಾಂಕಿಗೆ ಎರಡು ಎಲೆಕ್ಷನ್ ತಂದಿದ್ದಾರೆ. ಈ ಕೋಆಪ್ರೇಷನ್ ಆಗಿದ್ದಿದ್ರೆ ಈ ಎಲೆಕ್ಷನ್ ಅವಶ್ಯಕತೆ ಇಲ್ಲ, ಇದೇ ದುಡ್ಡು ಆರಾಮಾಗಿ ಬ್ಯಾಂಕಿಗೆ ಒಂದು ಎಫ್ ಡಿಗೆ ಇನ್ನೊಂದು ಇನ್ನೊಂದು ಉಳಿತಾ ಇತ್ತು. ಇದು ನಿಜವಾಗ್ಲೂ ಇದು ಮಾಡ್ತಾ ಇರೋದು ಅವ್ರವ್ರ ಸ್ವಾರ್ಥಕ್ಕೋಸ್ಕರ ಸ್ವಾರ್ಥಕ್ಕೋಸ್ಕರನೇ ಎಲೆಕ್ಷನ್ ಅಂತ ಹೇಳ್ಬೋದು ಅಂತ ನಮ್ಮ ಅನಿಸಿಕೆ.
ಈ ಒಂದು ಎಲೆಕ್ಷನ್ನು ನಡೆಯೋಕ್ಕೆ ಮುಂಚೆ ಒಂದು ಎರಡು ಮೂರು ತಿಂಗಳು ಮೊದಲೇ ಜನಗಳನ್ನ ಕರೆದು, ಮೆಂಬರ್ನ ಕರೆದು ಇವರು ಚರ್ಚೆ ಮಾಡಿ ಮಾಡಬೇಕಾಯ್ತಲ್ಲ, ಇವ್ರ ಆ ಥರ ಮಾಡಲಿಲ್ಲ.
ಹಾಂ ಹ್ಞೂ ಹಾಂ ನಂಬರ್ನ ಅವ್ರವ್ರನ್ನ ಕರೆದು ಚರ್ಚೆ ಮಾಡಿ ಡಿಸೈಡ್ ಮಾಡಬೇಕಾಯ್ತು. ಇದು ಮಾಡಲಿಲ್ಲ ಇವರು. ಇವರು ಡೈರೆಕ್ಟಾಗಿ ಏನು ಮಾಡಿಬಿಟ್ರು, ದುಡ್ಡುಗೋಸ್ಕರ.
ನೀವು ಅದನ್ನು
ಅವ್ರು ಇವಾಗ ಯಾರೋ ಒಬ್ಬರು ಪಾರ್ಟಿ ಇರ್ತಾನೆ, ಆಸೆ ಇರುತ್ತೆ ಎಲ್ಲರಿಗೂ, ನಾನು ಕ್ಯಾಂಡಿಡೇಟ್ ಆಗಬೇಕು ಅಂತ. ಅವನು ಎಲ್ಲ ಸಾಲ ಹೋಗಿಲ್ಲ ಮಾಡಿ ತಮ್ಮದು ಮಾಮೂಲಿ ಎಲೆಕ್ಷನ್ ಗೊತ್ತಲ್ಲ, ಆ ಥರ ಆಗ್ತಾರೆ. ಅದರಿಂದ ಅರ್ಧ ಲಾಸ್ ಮಾಡೋರೆ.
ಅಂತ ಇದ್ದ ನೀವುಗಳು ಆ ಒಂದು
ನಾವು ಪ್ರ ಕೇಳಿದ್ದೀವಿ, ಕೇಳಿದ್ರು ಇವ್ರು ಒಪ್ಪದೇನೆ ಆ ಇದಕ್ಕೆ ಮೆಂಬರ್ಶಿಪ್ಗೆ ಅವಕಾಶ ಕೊಟ್ಟಿಲ್ಲ ಅವರು.
ಇಲ್ಲ ಆ ಥರದ ನೀವು ಮಂತ್ಲಿ ಮಂತ್ಲಿ ಒಂದು ಕಮಿಟಿ ಮೀಟಿಂಗ್ ನಡೀತದಲ್ಲ, ಅದ್ರಲ್ಲಿ ನೀವು ಸ್ವಲ್ಪ ಅವ್ರ ಹತ್ರ ವಿಚಾರಿಸ್ಬೋದಾಯ್ತಲ್ಲ ನೀವು.
ಹಾಂ, ನಾವು ವಿಚಾರಿಸಿದ್ದೀವಿ, ವಿಚಾರಿಸಿದ್ರು ಇವರು ಕಮಿಟಿ ಮೀಟಿಂಗಲ್ಲಿ ಮಾಡಲೇ ಇಲ್ಲ ಅವರು. ಮಾಡ್ದೇನೆ ಡೈರೆಕ್ಟಾಗಿ ಇದು ಮಾಡಿದ್ದಾರೆ ಅವರು.
ಇದು ಮಾಡ್ತಾ ಇರೋದು ತಪ್ಪು ಅಂತ ನಿಮ್ಮ ಅಭಿಪ್ರಾಯ.
ಹ್ಞೂ ಮಾಡ್ತಾ ಇರೋದು ಈ ಎಲೆಕ್ಷನ್ ಮಾಡ್ತಾ ಇರೋದೇ ತಪ್ಪು. ಅಟ್ಲೀಸ್ಟ್ ಎರಡು ಪೋಸ್ಟ್ಗೋಸ್ಕರ ಏನೋ ಒಂದು ಜಾಸ್ತಿ ಪೋಸ್ಟ್ ಇದ್ದರೆ, ಒಂದು ಮೂರ್ನಾಲ್ಕು ಪೋಸ್ಟ್ ಇದ್ದರೆ ಮಾಡಿಬೋದು. ಇನ್ನು ಒಂದೇ ಟೂ ಇಯರ್ಸು, ಟೂ ಇಯರ್ಸ್ಗೋಸ್ಕರ ಏನಕ್ಕೆ ಎಲೆಕ್ಷನ್ ಬೇಕಾಗಿತ್ತು? ಅನ್ಯಾಯವಾಗಿ ಬ್ಯಾಂಕ್ದು ಲಾಸ್ ಮಾಡ್ತಾವ್ರು ಇವರು.
ಅಲ್ಲ ಮೇಡಮ್, ನಮಸ್ತೆ ಮೇಡಮ್.
ನಮಸ್ತೆ.
ನಾವು ಆನಂದ ಕೋಆಪರೇಟಿವ್ ಬ್ಯಾಂಕ್ದು ಬೈ ಎಲೆಕ್ಷನ್ ನಡೀತಾ ಇದೆ ಮೇಡಮ್. ನೀವು ಅದ್ರಲ್ಲಿ ಒಬ್ಬರು ಅಭ್ಯರ್ಥಿ ಆಗಿದ್ದೀರಾ, ಮಹಿಳಾ ಒಂದು ಅಭ್ಯರ್ಥಿ ಆಗಿದ್ದೀರಾ ಮೇಡಮ್. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೆಂಗೆ ಮೇಡಮ್? ಈ ಎಲೆಕ್ಷನ್ ಬೇಕಿತ್ತಾ?
ಆಕ್ಚುಲಿ ಎಲೆಕ್ಷನ್ ಬೇಕಿರ್ಲಿಲ್ಲ, ಬಟ್ ಹಿಂದೆ ಏನಾಗಿತ್ತು, ಒಬ್ರು ಲೇಡಿ ಕ್ಯಾಂಡಿಡೇಟ್ ನಿಂತಿದ್ರು, ಅವರು ಗೌರ್ಮೆಂಟ್ ಅಫಿಷಿಯಲ್ ಇದ್ರು, ಮತ್ತೆ ಮೇಲಾಗಿ ಅವರು ಕೋರ್ಟ್ ಅಲ್ಲಿ ವರ್ಕ್ ಮಾಡ್ತಿದ್ರು. ಸೊ ಅವ್ರ ಪರ್ಮಿಷನ್ ತಗೊಂಡಿರ್ಲಿಲ್ಲ. ಹಿಂದೆ ಕೂಡ ಅವ್ರು ಐದ್ ವರ್ಷ ಡೈರೆಕ್ಟರ್ ಆಗಿ ಇಲ್ಲೇ ಕೆಲಸ ಮಾಡಿದ್ರು, ಡೈರೆಕ್ಟರ್ ಆಗಿದ್ರು. ಅವ್ರು ಗೌರ್ಮೆಂಟ್ ಅಫಿಷಿಯಲ್ ಇರೋದ್ರಿಂದ ನಾರ್ಮ್ಸ್ ಇದೆ, ಕೋಆಪರೇಟಿವ್ ನಾರ್ಮ್ಸ್ ಇದೆ, ಗೌರ್ಮೆಂಟ್ ನಾರ್ಮ್ಸ್ ಇದೆ. ಅದ್ರ ಪ್ರಕಾರ ಅವರು ಡಿಪಾರ್ಟ್ಮೆಂಟ್ ಅಲ್ಲಿ ಪರ್ಮಿಷನ್ ತಗೊಂಡಿರ್ಲಿಲ್ಲ. ಐದ್ ವರ್ಷ ಹೆಂಗೋ ಯಾರು ಕೇಳಿರ್ಲಿಲ್ಲ. ಈ ಸಲ ಏನಾಯ್ತು, ನಾನ್ ಕ್ವಶನ್ ಮಾಡಿ ಕೋರ್ಟ್ಗೆ ಹೋಗಿದ್ದಕ್ಕೆ ಆವಾಗ ಅವ್ರು ಬಂದು ಕೋರ್ಟ್ ಅಲ್ಲಿ ಕೇಳಿದ್ರು, ನಿಮ್ ಕೆಲ್ಸ ಬೇಕಾ ಅಥವಾ ಡೈರೆಕ್ಟರ್ ಆಗಿರ್ತೀರಾ ಅಂತ. ಆಗ ಅವ್ರು ರಿಸೈನ್ ಮಾಡಿದ್ರು. ಆ ರಿಸೈನ್ ಮಾಡಿರೋ ಕಾರಣ ಏನಾಯ್ತು, ಎಲೆಕ್ಷನ್ ಮಾಡಿ ಅಂತ ಕೋರ್ಟ್ ಆರ್ಡರ್ ಆಯ್ತು. ಇದಾಗ ಒಂದ್ ವರ್ಷ ಆಯ್ತು. ಹಾಗಾಗಿ ಇದು ಮಹಿಳಾ ಮೀಸಲಾತಿ ಸ್ಥಾನ ಏನಿದೆ ಅದಕ್ಕಾಗಿ ಎಲೆಕ್ಷನ್ ಮಾಡ್ತಾ ಇದ್ದಾರೆ. ಇನ್ನೊಂದ್ ಏನಂತಂದ್ರೆ, ಎರಡೂವರೆ ವರ್ಷ ಎಲೆಕ್ಷನ್ ಆಗಿ ಟೂ ಅಂಡ್ ಹಾಫ್ ಇಯರ್ಸ್ ಮುಂಚೆನೆ ಒಬ್ರು ಡೈರೆಕ್ಟರ್ ಇದ್ರು, ಗಂಗಾಧರಯ್ಯ ಅಂತ. ಅವ್ರು ತೀರ್ಕೊಂಡಿರೋದ್ರಿಂದ ಎರಡೂ ಸೇರಿ ಆರ್ಡರ್ ಆಯ್ತು, ಏನು ಇದ್ ಮಾಡ್ಬೇಕು ಅಂತ. ಯಾಕೆಂದ್ರೆ ಆಲ್ರೆಡಿ ಮಹಿಳಾ ಮೀಸಲಾತಿ ಸ್ಥಾನ ಇದು ಆರ್ಡರ್ ಆಗಿರೋದ್ರಿಂದ ಕೋರ್ಟ್ ಆರ್ಡರ್, ಮತ್ತೆ ಇದನ್ನು ಸೇರಿ ನಾಮಿನೇಷನ್ ಮಾಡ್ಕೊಳಕ್ ಬರಲ್ಲ ಎರಡೂವರೆ ವರ್ಷ ಮುಂಚೆ. ಹಂಗಾಗಿ ಈಗ ಎಲೆಕ್ಷನ್ ನಡೀತಾ ಇದೆ ಎರಡು ಸ್ಥಾನಕ್ಕೂ. ಆಮೇಲೆ ಮೆಂಬರ್ಸ್ಗೆ ಗೊತ್ತಿರ್ಬೇಕು ಯಾರು ಏನು ಯಾಕೆ ನಾವ್ ಯಾರು ವೋಟ್ ಮಾಡ್ಬೇಕು ಅಂತ ಅವ್ರಿಗೆ ಗೊತ್ತಿರ್ಬೇಕು.
ಅಲ್ಲ ಮೇಡಮ್, ಇದು ನಡೆಯೋ ಅವಶ್ಯಕತೆ ಇತ್ತಾ? ಯಾರೋ ಒಬ್ಬರನ್ನ ಅವಿರೋಧವಾಗಿ ಆಯ್ಕೆ ಮಾಡ್ಕೋಬೋದಾಗಿತ್ತು.
ಅಲ್ಲ,
ಆ ತರ ಈಗ ಫುಲ್ ಮೆಜಾರಿಟಿ ಸಿಂಡಿಕೇಟ್ಗೆ ಇರುತ್ತೆ, ಒಂದ್ ಸಿಟ್ಟಿಂಗು ಒಂದ್ ಅಪೋಸಿಷನ್ ಇರುತ್ತೆ. ಆಯ್ಕೆ ಮಾಡ್ಕೊಳ್ಳೋ ಪ್ರಕ್ರಿಯೆ ಅದು ಸರಿ ಇರಲ್ಲ. ಈ ತರ ನಡೀತಿರೋದು ಕರೆಕ್ಟ್. ಯಾರ್ಗ್ ಬೇಕೋ ಅವ್ರಿಗೆ ಓಟ್ ಹಾಕಿ ಗೆಲ್ಸ್ಕೊಳ್ಳಿ ಬಿಡಿ, ತಪ್ಪೇನಿಲ್ಲ ಅಲ್ವಾ? ಹಾ,
ಆದ್ರೂ ಸುಮ್ಮನೆ ಬ್ಯಾಂಕಿಗೆ ಇದು ದುಂಡು ವೆಚ್ಚ ಆಗುತ್ತಲ್ಲ ಮೇಡಮ್, ಅವ್ರು ಗ್ರಾಹಕರಿಗೆ ಅದು.
ಬ್ಯಾಂಕ್ ದುಂದು ವೆಚ್ಚ ಅಂತ ಅಂದ್ರೆ ಕೆಲವು ನಾರ್ಮ್ಸ್ ಇದ್ದಾಗ ಅದ್ರ ತಕ್ಕಂಗೆ ಲಾ ಪ್ರಕಾರ ನಾವು ಹೋಗ್ಬೇಕಾಗುತ್ತೆ. ಅದಕ್ಕೆ it was essential.
ಆದ್ರೂ ಇಲ್ಲಿ ಬೇರೆ ಒಂದು ಮುಂದುವರೆದ ಒಂದು ಬ್ಯಾಂಕ್ಗಳು ಇದೆಯಲ್ಲ, ಇವಾಗ ಎಕ್ಸಾಂಪಲು.
ಈವನ್ ಎಷ್ಟೋ ಸರ್ ಎಷ್ಟೋ ಸಮಯ ಅಪೆಕ್ಸ್ ಬ್ಯಾಂಕ್ ಇರ್ಬೋದು ಅಥವಾ ಜನತಾ ಕೋಆಪರೇಟಿವ್ ಬ್ಯಾಂಕ್ ಇರ್ಬೋದು, ಅದು ಮಿಡ್ ಟರ್ಮ್ ಎಲೆಕ್ಷನ್ಸ್ ಆಗಿದೆ ಅವೂನು.
ಹೌದು,
ಈ ಬ್ಯಾಂಕ್ದು first time in forty five years history ಆಗಿರೋದು, first time in forty five years ಹಿಸ್ಟ್ರಿಯಲ್ಲಿ.
ಹಾಂ, ಇದು election.
But ಅವಶ್ಯಕತೆ ಇದೆ ಈ ತರ ಎಲ್ಲ. ಯಾಕೆಂದ್ರೆ ಫುಲ್ ಮೆಜಾರಿಟಿ ಇರೋರ್ಗೆ ನೀವು ಯಾರ್ ಬೇಕೋ ಅವ್ರನ್ನ ಆಯ್ಕೆ ಮಾಡ್ಕೋ ಅಂತ ಅಂದ್ಬಿಟ್ರೆ ತಪ್ಪಾಗ್ತದೆ. So this is correct. Okay, Harshit doctor Harshita Gandhi ಅಂತ.
ನಿಮ್ಮ ಹೆಸರು ಮೇಡಮ್? ನಿಮ್ಮ ಹೆಸರು?
Thank you.
Thank you. ನಮಸ್ತೆ ಸರ್, ಆನಂದ ಕೋಆಪರೇಟಿವ್ ಬ್ಯಾಂಕಲ್ಲಿ ನೀವು ಒಬ್ಬರು ಸದಸ್ಯರು.
ನಮಸ್ಕಾರ. ಹೌದು
ಇವಾಗ ಇಲ್ಲಿ ಬೈ ಎಲೆಕ್ಷನ್ ನಡೀತಾ ಇದೆ ಸರ್, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಹೌದು.
ನಿಮ್ಮ ಹೆಸರು ಅದು ಫಸ್ಟ್ ಹೇಳಿ, ಆಮೇಲೆ ನನಗೆ.
ನಾನು ರಘುಪತಿ ಡಿ ಎ ಅಂತ ಪ್ರೊಫೆಸರ್, ಅಂಬೇಡ್ಕರ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಫಿಸಿಕ್ಸ್ ಡಿಪಾರ್ಟ್ಮೆಂಟಲ್ಲಿ ಒಂದು ಮೂವತ್ತು ವರ್ಷಗಳಿಂದ ವರ್ಕ್ ಮಾಡ್ತಾ ಇದ್ದೀನಿ.
ಎಸ್ ಸರ್.
ಇಲ್ಲಿ ಆನಂದ ಕೋಆಪರೇಟಿವ್ ಬ್ಯಾಂಕಲ್ಲೂ ಮೆಂಬರ್ ಆಗಿದ್ದೀನಿ. ಎಲ್ಲ ಜನರಲ್ ಬಾಡಿ ಮೀಟಿಂಗ್ಗಳಲ್ಲೂ ನಾವು ಪ್ರಸ್ತಾಪ ಮಾಡಿದ್ದೀವಿ. ಇದು ಸುಮಾರು ಐವತ್ತು ವರ್ಷಗಳ ಹತ್ತತ್ರ ಬರ್ತಾ ಇದೆ ಬ್ಯಾಂಕ್ ಸ್ಟಾ ಸ್ಥಾಪನೆಯಾಗಿ. ಆದರೆ ಟರ್ನ್ ಓವರ್ ಮಾತ್ರ ಬರೀ ಎಂಬತ್ತಾರು ಕೋಟಿಗಳಲ್ಲಿದೆ.
ಹೌದು,
ಆದ್ದರಿಂದ ಈ ಬ್ಯಾಂಕಿನ ಅಭಿವೃದ್ಧಿ ಪಥದಲ್ಲಿ ಕೆಲವರು ವ್ಯಕ್ತಿಗಳು, ಪಟ್ಟಭದ್ರ ಹಿತಾಸಕ್ತಿಗಳು ಅವರ ಕೈವಾಡದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದು, ಬ್ಯಾಂಕಿನ ಅಭಿವೃದ್ಧಿ ಮತ್ತು ಬ್ಯಾಂಕಿನ ಎಕ್ಸ್ಟೆನ್ಷನ್ಗಳಾಗಲಿ, ಮತ್ತು ಇದೇ ನಮ್ಮ ಕಮ್ಯೂ ಕಮ್ಯುನಿಟಿ ಇನ್ಸ್ಟಿಟ್ಯೂಷನ್ಸ್ ಇದ್ದಾವೆ, ಅಲ್ಲಿ ಸಾವಿರಾರು ಜನ ವಿದ್ಯಾರ್ಥಿಗಳಿದ್ರು ಕೂಡ ಅಲ್ಲಿ ಬ್ಯಾಂಕ್ ಇದೇ ನಮ್ಮ ಆನಂದ ಕೋಆಪರೇಟಿವ್ ಬ್ಯಾಂಕು ನಮ್ಮ ಸಂಸ್ಥೆಗಳಲ್ಲಿ ಓಪನ್ ಮಾಡಬೇಕಾಗಿತ್ತು. ಮಾಡದೇನೆ ಇವರ ಒಂದು ಸ್ವಲಾಭಕ್ಕೆ ಇವ್ರಿಗೆ ಬೇಕಾದ ಕಡೆ ಬ್ಯಾಂಕ್ಗಳು ಮಾಡಿಕೊಂಡು ಆಡಳಿತ ಮಾಡಿಕೊಂಡು ಚಲಾವಣೆಯಲ್ಲಿದ್ದಾರೆ. ಆ್ಯಕ್ಚುಲಿ ಇದ್ದಿದ್ದು ಎರಡು ಎಲ್ಲ ಎರಡು ಪೋಸ್ಟ್ಗಳಿಗೆ, ಈ ಬರೀ ಎರಡು ಪೋಸ್ಟ್ಗಳಿಗೆ ಎಲೆಕ್ಷನ್ ಅಗತ್ಯ ಇರಲಿಲ್ಲ ಆ್ಯಕ್ಚುಲಾಗಿ.
ಎಸ್ ಸರ್,
ಯಾಕೆಂದರೆ ಬ್ಯಾಂಕಿನ ಹಿತದೃಷ್ಟಿಯಿಂದ ಮತ್ತು ಸದಸ್ಯದ ಹಿತದೃಷ್ಟಿಯಿಂದ ಎಲೆಕ್ಷನ್ ಬೇಕಾಗಿರಲಿಲ್ಲ.
ಹೌದು, ಇರಲಿ.
ಎಲೆಕ್ಷನ್ನು ವಿಶೇಷವಾಗಿ ಮಾಡ್ತಾ ಇದ್ದಾರೆ, ಅದರಲ್ಲೇ ವೆಸ್ಟೆಡ್ ಇಂಟ್ರೆಸ್ಟ್ ಏನೋ ಇರಬೇಕು ಅವ್ರಿಗೆ.
ಹಾಂ,
ಹದಿನೆಂಟು ಜನಕ್ಕೆ ಎಲೆಕ್ಷನ್ ಮಾಡಿದ್ರು ಒಂದೇನೆ, ಇಬ್ರಿಗೂ ಒಂದು ಮಾಡಿದ್ರು ಒಂದೇನೆ.
ಹೌದು.
ಈ ಇಬ್ಬರಿಗೆ ನಾಮಿನೇಟೆಡ್ ಮಾಡಿಕೊಂಡು ಆ ಕಡೆ ಒಂದು ಈ ಕಡೆ ಒಂದು ಮಾಡ್ಕೊಂಡಿದ್ರೆ ಬ್ಯಾಂಕ್ಗೆ ದುಡ್ಡು ಉಳಿತಾಯ ಆಗ್ತಾ ಇತ್ತು, ಮತ್ತು ಸಮಯ ಕೂಡ ಸಿಗ್ತಾ ಇತ್ತು. ಮತ್ತು ನೆಕ್ಸ್ಟ್ ಇನ್ನೊಂದು ಎರಡುವರೆ ಎರಡೂವರೆ ವರ್ಷದಲ್ಲೇ ಮತ್ತೆ ಎಲೆಕ್ಷನ್ ಇರೋದ್ರಿಂದ ಇದು ಒಂಥರ ಬ್ಯಾಂಕಿಗೆ ಲಾಸು ಮತ್ತು ಜನರ ಒಂದು ಸಮಯ ಕೂಡ ವೇಸ್ಟ್ ಆಯಿತು ಅಂತ ನಾನು ಭಾವಿಸ್ತೀನಿ.
ಜೊತೆಗೆ ಸರ್, ಅವರು ಆಡಳಿತ ಮಂಡಳಿಯವರು ಏನಿದ್ದಾರೆ, ವಿರೋಧಿ ತಂಡದವರು, ಅವರೆಲ್ಲ ಕೇಳಿದ್ರೆ ಇಲ್ಲ ನಮ್ಮ ಬ್ಯಾಂಕು ಬಹಳ ಅಭಿವೃದ್ಧಿ ಹೊಂದ್ತಾ ಇದೆ ಹೊಂದ್ತಾ ಇದೆ ಅಂತಾರೆ.
ಹ್ಞೂ ಹಾಂ ಹಾಂ
ಅದು ಜನಗಳು ಬೇರೆ ಅಭಿಪ್ರಾಯದಲ್ಲಿ ಅಷ್ಟೊಂದು ಹೊಂದ್ತಾ ಇಲ್ಲ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ನೋಡಿ, ಅಭಿವೃದ್ಧಿ ಹೊಂದುತ್ತಾ ಇದೆ ಅಂತ ಮಾತುಗಳಲ್ಲಿ ಹೇಳೋದಲ್ಲ, ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟರೆ ಗೊತ್ತಾಗುತ್ತಲ್ಲ. ಬ ಇದ್ರ ಹಿಂದೆ ಆ ಸ್ಥಾಪನೆ ಆದಂಥ ಕೆಲವು ಬ್ಯಾಂಕ್, ಸುಬ್ರಹ್ಮಣ್ಯ ಕೋಆಪರೇಟಿವ್ ಬ್ಯಾಂಕ್ ಆಗಿರ್ಬೋದು, ನ್ಯಾಯಮಿತ್ರ ಬ್ಯಾಂಕು ಇದರಲ್ಲಾಗಿರ್ಬೋದು, ಎಲ್ಲ ಬ್ಯಾಂಕುಗಳು ಕೂಡ ಸಾವಿರಾರು ಕೋಟಿಗಳ ಟರ್ನ್ ಓವರ್ ಇದ್ಕೊಂಡು ಐವತ್ತು ವರ್ಷಗಳ ಇತಿಹಾಸ ಇರತಕ್ಕಂಥ ಬ್ಯಾಂಕಲ್ಲಿ ಎಂಬತ್ತಾರು ಕೋಟಿ ಟರ್ನ್ ಓವರ್ ಇದೆ. ಇದನ್ನು ಅಭಿವೃದ್ಧಿ ಅನ್ಬೇಕಾ ನಾವು? ಇಲ್ಲಿ ಪರ ವಿರೋಧ ಮಾಡಿಕೊಂಡು ಅವರವರಲ್ಲಿ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಬ್ಯಾಂಕನ್ನು ಅಧೋಗತಿಗೆ ತಳ್ತಾ ಇದ್ದಾರೆ. ಬ್ಯಾಂಕ್ ಈ ಒಂದು ಡಿಜಿಟಲ್ ಯುಗದಲ್ಲೂ ಕೂಡ ಇನ್ನು ಡಿಜಿಟಲೈಸೇಷನ್ ಆಗಿಲ್ಲ ಅಂದರೆ ಬ್ಯಾಂಕಿನ ಅಭಿವೃದ್ಧಿ ಅಂತ ನೀವು ಹೇಳಕ್ಕೆ ಹೆಂಗೆ ಹೇಳ್ತೀರಾ ಹೇಳಿ?
ಅವ್ರ ಅವ್ರ ಅಭಿಪ್ರಾಯದಲ್ಲಿ ಅದು ಅಭಿವೃದ್ಧಿ ಹೊಂದ್ತಾ ಇದೆ, ಅಭಿವೃದ್ಧಿ ಅಭಿವೃದ್ಧಿ ಅಂತಾರೆ, ಅಭಿವೃದ್ಧಿ ತಂಡ ಅಂತಾರೆ ಮಾಡ್ತಾ ಇದ್ದಾರೆ.
ಅಭಿಪ್ರಾಯಗಳಲ್ಲ.
ಆದ್ರೆ ಯಾವುದೇ ಒಂದು ಅಭಿವೃದ್ಧಿ ಆಗಿರೋ ಥರ ಕಾಣ್ತಾ ಇಲ್ಲ ಅಂತ ನಮ್ಮ ಒಂದು ಸದಸ್ಯರು ಹೇಳ್ತಾರೆ ಸರ್.
ಇವಾಗ ಅಭಿವೃದ್ಧಿ ತಂಡ ಆಗಿರ್ಬೋದು, ಸ್ವಾಭಿಮಾನ ತಂಡ ಎರಡೇ ಮೇಯ್ನ್ ಇರೋದಿಲ್ಲಿ. ಈಗ ಸ್ವಾಭಿಮಾನ ತಂಡ ಬಂದಾದ್ಮೇಲೆ ಏನು ಅಭಿವೃದ್ಧಿ ಆಯಿತು? ಡೆವಲಪ್ಮೆಂಟ್ ಅಭಿವೃದ್ಧಿ ತಂಡ ಇದ್ದುಕೊಂಡು ಏನು ಡೆವಲಪ್ಮೆಂಟ್ ಆಗಿದೆ ಅಂದರೆ ಏನೂ ಆಗಲಿಲ್ಲ. ನಾವು ಜನರಲ್ ಬಾಡಿ ಮೀಟಿಂಗ್ಗಳಲ್ಲಿ ಅವ್ರು ಮಾಡಿರ್ತಕ್ಕಂಥ ಒಂದು ಏನು ದಿಕ್ಕು ತಪ್ಪಿಸಿರ್ತಕ್ಕಂಥದ್ದು, ಯೂ ಟರ್ನ್ ಮಾಡಿಸ್ಕೊಂಡಿರೋದು, ದುಡ್ಡುಗಳೆಲ್ಲ ಲೆಕ್ಕ ಕೇಳಿದ್ದೀವಿ, ಇದುವರೆಗೂ ಕೂಡ ಲೆಕ್ಕ ನಮಗೆ ಕೊಟ್ಟಿಲ್ಲ. ನೆಕ್ಸ್ಟ್ ಜನರಲ್ ಬಾಡಿ ಎಲೆಕ್ಷನಲ್ಲಿ ಮತ್ತೆ ಇದನ್ನೆಲ್ಲ ಸ್ಟ್ಯಾಟಿಸ್ಟಿಕ್ ತಗೊಂಡು ಆದಷ್ಟು ನೆಕ್ಸ್ಟು ಎಲೆಕ್ಷನ್ಗೆ ಇದಕ್ಕೆ ಬೇರೆ ವ್ಯವಸ್ಥೆ ಮಾಡೋಕ್ಕೆ ತಯಾರಿ ಮಾಡ್ತಾ ಇದ್ದೀವಿ ಸದಸ್ಯರೆಲ್ಲ ಸೇರಿಕೊಂಡು.
ಜನರಲ್ ಬಾಡಿ ಮೀಟಿಂಗಲ್ಲಿ ಸರ್ ಮೀಟಿಂಗ್ ಕರೀತಾರೆ, ಇನ್ನೇನು ಜನಗಳಿಂದ ಸದಸ್ಯರಿಂದ ಚರ್ಚೆಗಳು ಶುರು ಆಗ್ತಾ ಇರುತ್ತೆ. ಚರ್ಚೆ ಶುರು ಆಗುವಷ್ಟರಲ್ಲಿ ಇವರೆಲ್ಲ ಊಟಕ್ಕೆ ಹೋಗಿ ಊಟಕ್ಕೆ ಹೋಗಿ ಅಂತ ಕಳಿಸ್ಬಿಡ್ತಾರೆ. ಅಲ್ಲಿ ಚರ್ಚೆ ಮಾಡೋರೆಲ್ಲ ಅದ್ರ ಬಗ್ಗೆ ಕೇಳೋರೆಲ್ಲ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಅವರು ಊಟಕ್ಕೆ ಕಳ್ಸೋದು ಯಾಕೆ ಅಂದರೆ ಜನ ಯಾರಾದರೂ ಪ್ರಶ್ನೆ ಮಾಡ್ತಾ ಇದ್ರೆ ಪ್ರಶ್ನೆಗೆ ಉತ್ತರ ಇರಲ್ವಲ್ಲ ಅವ್ರಿಗೆ. ಅದಕ್ಕೆ ಮನುಷ್ಯರಿಗೆ ಏನಂದರೆ ಎರಡು ಗಂಟೆ ಆಗಿರುತ್ತೆ, ಆವಾಗ ಕೆಲವರು ಬಿ ಪಿ ಇರುತ್ತೆ, ಶುಗರ್ ಇರುತ್ತೆ, ಊಟದ ಸಮಯ ಇರುತ್ತೆ, ಊಟಕ್ಕೆ ಹೊರಟೋಗ್ಬಿಡ್ತಾರೆ. ಇವರು ಸ್ವಲ್ಪ ಫ್ರೀ ಆಗ್ತಾರೆ. ಮತ್ತು ಅವರೇನೋ ಒಂದು ರೆಸೊಲ್ಯೂಷನ್ ಪಾಸ್ ಮಾಡಿಕೊಂಡು ಜನರಲ್ ಬಾಡಿ ಮೀಟಿಂಗ್ ಆಗೋಯ್ತು.
ಹೌದು ಸರ್, ಹೊಸ ವರ್ಷ ಅದನ್ನು ಪ್ರಶ್ನೆ ಮಾಡ್ತಾ ಇರ್ತೀವಿ ಸರ್ ನಾವು ಕೂಡ. ಅದು ಬೇರೆಯವ್ರು ಮಾಡ್ತಿರ್ತಾರೆ, ಅದ್ರ ಬಗ್ಗೆ ಯಾರು ಅದ್ರ ಗಮನನೇ ಹರಿಸೋದಿಲ್ಲ ಸರ್.
ಅಂದರೆ ಇಲ್ಲಿ ಜನಗಳಿಗೆ ಜಾಗೃತಿ ಮೂಡಿಸ್ಬೇಕು. ಬ್ಯಾಂಕಿನ ವಿಶೇಷತೆ ಏನಿದೆ, ಬ್ಯಾಂಕಿಂದ ಏನೇನು ಸೌಲಭ್ಯಗಳಿದ್ದಾವೆ, ಪರ್ಸನಲ್ ಲೋನ್ ಆಗಿರ್ಬೋದು, ಪ್ರ ಇನ್ನೂ ಬೇರೆ ಬೇರೆ ಲೋನ್ಗಳಾಗಿರ್ಬೋದು, ಸೋಲ ಸಾಲ ಕೊಡೋದ್ರ ಜೊತೆಗೆ ಸಾಲ ತಗೊಳ್ಳೋದು ಕೂಡ ಮುಖ್ಯನೇ. ಇಲ್ಲಿ ಡೆಪಾಸಿಟ್ಗಳು ಕಲೆಕ್ಷನ್ ಮಾಡ್ತಾ ಇಲ್ಲ ಇವರು. ಸುಮ್ಮನೆ ಇವಾಗ ನಾನು ಸ್ಟ್ರಾಟಜಿ ಎಂಬತ್ತಾರು ಕೋಟಿ ಅಂತ ಹೇಳ್ತಾರೆ. ಐವತ್ತು ವರ್ಷಗಳ ಬ್ಯಾಂಕ್ ಇತಿಹಾಸದಲ್ಲಿ ಐವತ್ತು ಎಂಬತ್ತಾರು ಕೋಟಿ ಅಂದರೆ ಅದರ ಲೇವಾದೇವಿ ಹೆಂಗಿದೆ, ಜನಗಳಿಗೆ ಏಕೆ ಇಷ್ಟು ರೀಚ್ ಆಗಿದ್ದಾರೆ, ಇವಾಗ ಕರ್ನಾಟಕದಲ್ಲಿ ಎಷ್ಟು ಎಕ್ಸ್ಟೆನ್ಷನ್ಗಳು ಮಾಡಿದ್ದಾರೆ, ಆವಾಗ ಫೌಂಡರ್ ಸದಸ್ಯರು ಏನೇನು ಮಾಡಿದಾರೋ ಆ ಎರಡು ಬಿಟ್ಟು ಎಚ್ ಬಿ ಆರ್ ಲೇಔಟಲ್ಲಿ ಮೊನ್ನೆ ಲಾಸ್ಟ್ ತ್ರೀ ಇಯರ್ಸ್ ಅಲ್ಲಿ ಒಂದು ಬ್ಯಾಂಕನ್ನು ಸ್ಥಾಪನೆ ಮಾಡಿದ್ದಾರೆ ಬಿಟ್ಟರೆ ಬೇರೆ ಯಾವುದು ಎಕ್ಸ್ಟೆನ್ಷನ್ಗಳಿಲ್ಲ. ಇವಾಗ ಅಂಬೇಡ್ಕರ್ ಮೆಡಿಕಲ್ ಕಾಲೇಜ್ ಇದೆ, ಅಲ್ಲಿ ಲ ಕೋಟ್ಯಾಂತರ ರೂಪಾಯಿ ಟರ್ನ್ ಓವರ್ ಇದೆ. ಅಂಬೇಡ್ಕರ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಸಾವಿರಾರು ಒಂದು ಐದು ಸಾವಿರ ಜನ ವಿದ್ಯಾರ್ಥಿಗಳಿದ್ದಾರೆ, ಟೋಟಲ್ ಒಂದು ಹತ್ತು ಸಾವಿರ ಜನ ವಿದ್ಯಾರ್ಥಿಗಳು ಮತ್ತು ಎಂಪ್ಲಾಯೀಸ್ ಇದ್ದಾರೆ. ಆದರೆ ಕೋಟಿಗಳು ಟರ್ನ್ ಓವರ್ ಆಗ್ತಾ ಇದೆ. ಅಲ್ಲಿ ಬ್ಯಾಂಕ್ ಮಾಡೋಕ್ಕಾಗಲಿಲ್ಲ ಇವ್ರಿಗೆ ಅಂದರೆ ಅದೇ ಸ ನಮ್ಮದೇ ಸಂಸ್ಥೆ ಆಗಿದ್ದರು ಕೂಡ ಆ ಸಂಸ್ಥೆಗಳಲ್ಲಿ ಯಾಕೆ ಮಾಡೋಕ್ಕಾಗಲಿಲ್ಲ ಇವ್ರಿಗೆ ಅಂದರೆ ಇವ್ರು ಅಲ್ಲಿ ಮಾಡಿಬಿಟ್ರೆ ಜನಗಳಿಗೆ ಗೊತ್ತಾಗ್ಬಿಡುತ್ತೆ, ಜನಗಳಿಗೆ ಜಾಗೃತಿ ಬಂದ್ಬಿಟ್ಟು ನಮ್ಮನ್ನು ಪ್ರಶ್ನೆ ಮಾಡ್ತಾರೆ, ನಮ್ಮ ಆಟ ನಡೆಯಲ್ಲ ಅಂತೇಳಿ ಅವ್ರು ಈ ಥರ ಮಾಡ್ತಾ ಇದ್ದಾರೆ.
ಹಾಂ, ಅಲ್ಲಿ ಮಾಡಿ.
Okay, thank you sir.
Okay, thank.
ನಮಸ್ತೆ, ಶಿವಕುಮಾರ್ ಅಂತ.
ನಿಮ್ಮ ಹೆಸರು ಸರ್? ಹಾಂ, ನೀವು ಸರ್? ಹಾಂ, ನೀವು ಈ ಒಂದು ಆನಂದ ಕೋಆಪರೇಟಿವ್ ಬ್ಯಾಂಕಲ್ಲಿ ಎರಡು ಸಲ ನೀವು ಡೈರೆಕ್ಟರ್ ಆಗಿದ್ರಿ ಅಲ್ವಾ ಸರ್?
ಹೌದು ಹೌದೌದು
ಇಯರು ಸ್ವಲ್ಪ ಮರ್ತೋಗಿದೆ, ಅದರಲ್ಲಿ ಇವಾಗ ಮತ್ತೆ ಇವಾಗ ಲಾಸ್ಟ್ ಟೈಮ್ ಎಲೆಕ್ಷನ್ ನಿಂತೀರಿ. ಇದ್ರ ಬಗ್ಗೆ ನಿಮ್ಮ ಎಲೆಕ್ಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಸರ್, ಇದು ಈ ಬ್ಯಾಂಕು ಆಲ್ಮೋಸ್ಟ್ ಆಲು ತುಂಬ ಕಡುಬಡವರ ಹಿಂದುಳಿದವ್ರಿಗೆ ಸೇರಿದಂಥ ಬ್ಯಾಂಕ್ ಇದು. ಎಲ್ಲ ಪಬ್ಲಿಕ್ಸು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತಲ್ಲಿ ಸ್ಥಾಪನೆ ಆಗಿದೆ. ಅವತ್ತಿನ ದಿನ ಒಬ್ಬ ಸದಸ್ಯ ಇಪ್ಪತ್ತೈದು ರೂಪಾಯಿಯಿಂದ ಸದಸ್ಯತ್ವ ಪ್ರಾರಂಭ ಆಗಿ ಇವತ್ತು ಒಂದು ಒಳ್ಳೆ ಹಂತಕ್ಕೆ ಬೆಳೆಸ್ಕೊ ಬಂದಿದ್ದಾರೆ. ಹಿಂದೆ ಇದ್ದಂಥ ಕಾರ್ಯಕಾರಿ ಮಂಡಳಿಯವರು ಬೆಳೆಸ್ಕೊ ಬಂದಿದ್ದಾರೆ. ಇದನ್ನು ಈ ಬ್ಯಾಂಕ್ಗಳಲ್ಲಿ ಒಂದು ನಾನು ತಿಳಿದಂಗೆ ನಾನು ಎರಡು ಸಾರಿ ನಿರ್ದೇಶಕನಾಗಿ ಕೆಲಸ ಮಾಡಿದ್ದು. ಏನಾಗಿದೆ ಅಂದರೆ, ಸರ್ಕಾರದ ಫಂಡ್ ಇರ್ತಕ್ಕಂಥ ಕೆಲವು ಬ್ಯಾಂಕ್ಗಳಿದೆ, ರಾಷ್ಟ್ರೀಕೃತ ಬ್ಯಾಂಕುಗಳಿದೆ. ಕೆಲವು ಸರ್ಕಾರದ ಅನು ಸರ್ಕಾರದ ಫಂಡ್ ಇಟ್ಕೊಂಡು ಪಬ್ಲಿಕ್ ದುಡ್ಡು ಇರ್ತಕ್ಕಂಥ ಕೆಲವು ಬ್ಯಾಂಕ್ ಇದೆ. ಉದಾಹರಣೆ ಅಪೆಕ್ಸ್ ಬ್ಯಾಂಕು, ಇದನ್ನು ನಾವು ಹೇಳ್ಬೋದು. ಈ ಬ್ಯಾಂಕು ಪ್ಯೂರ್ಲಿ ಪ್ರೈವೇಟ್ ಬ್ಯಾಂಕು, ಅಂದರೆ ಪಬ್ಲಿಕ್ಸಿಂದ ಎಫ್ ಡಿ ಕಲೆಕ್ಟ್ ಮಾಡಿ ಪಬ್ಲಿಕ್ಗೋಸ್ಕರ ನಡೆಸ್ತಕ್ಕಂಥ ಬ್ಯಾಂಕ್ ಇದು. ಯಾಕೆಂದರೆ ಇಲ್ಲಿ ಪಬ್ಲಿಕ್ಕು ಅವ್ರದ್ದೇ ದುಡ್ಡು ಹಾಕಿ ಆ ದುಡ್ಡಲ್ಲೇ ಬಡವ್ರಿಗೆ ಅಥವಾ ಅವಶ್ಯಕತೆ ಇರ್ತಕ್ಕಂಥವ್ರಿಗೆ ಸಾಲ ಕೊಟ್ಟು ಆ ಬಡ್ಡಿ ದುಡ್ಡು ಕಲೆಕ್ಟ್ ಮಾಡಿಕೊಂಡು ಆ ಬಡ್ಡಿ ದುಡ್ಡಿಂದ
ಅಭಿವೃದ್ಧಿ ಮಾಡೋ
ಅಭಿವೃದ್ಧಿ ಮಾಡ್ತಾರೆ. ಇತ್ತೀಚಿನ ದಿನಕ್ಕೆ ಏನಾಗಿದೆ ಅಂದರೆ, ಇದು ಒಂದು ಚುನಾವಣೆ, ಈ ಬೈ ಎಲೆಕ್ಷನ್ ಅಂತಕ್ಕಂಥದ್ದು ಚುನಾವಣೆ ಅಂತ ಪ್ರಚಾರ ಆಗ್ತಾ ಇದೆ. ಇದರಲ್ಲಿ ಕೆಲವು ರಾಜಕೀಯ, ಹಣಕಾಸು ಈ ಥರದೆಲ್ಲ ಆಗ್ತಾ ಇದೆ. ಜೊತೆಗೆ ಎರಡೆರಡು ಎಲೆಕ್ಷನ್ ಆಗೋದ್ರಿಂದ ಸರ್ಕಾರಕ್ಕೆ ಸರ್ಕಾರದ ಬ್ಯಾಂಕ್ ಲಾಸು, ದುಡ್ಡು ವೆಚ್ಚ ವೆಚ್ಚ ಆಗುತ್ತೆ.
ಬ್ಯಾಂಕಿಗೆ ಬ್ಯಾಂಕಿಗೆ ಲಾಸು, ದುಡ್ಡು ವೆಚ್ಚ ಆಗುತ್ತೆ.
ಬ್ಯಾಂಕ್ಗಿಂತ ಬ್ಯಾಂಕ್ ಸದಸ್ಯರ ಬಡ್ಡಿ ದುಡ್ಡು ಕಟ್ಟಿ ಬೆಳೆಸಿರ್ತಾರೆ ನೋಡಿ, ಆ ದುಡ್ಡು ಎರಡೆರಡು ಸತಿ ಆದಾಗ ಲಕ್ಷಾಂತರ ರೂಪಾಯಿ ಲಾಸ್ ಆಗ್ತದೆ. ಈ ಥರದ್ದು ಆಗಬಾರ್ದು. ಇದಕ್ಕೆ ಸರ್ಕಾರ ಏನಾದ್ರು ಒಂದು ಕಾನೂನು ಮಾಡಿಕೊಂಡು ಈ ಎರಡು ವರ್ಷ ಅವಧಿ ಒಳಗಡೆ ತೀರ್ಕೊಂಡವ್ರಿಗೆ ಎಲೆಕ್ಷನ್ ಮಾಡ್ತಕ್ಕಂಥದ್ದನ್ನು ತಡೆ ಹಿಡಿದು ಅದಕ್ಕೆ ಒಂದು ಹೊಸ ರೀತಿ ನೀತಿ ನಿಯಮಗಳನ್ನು ಹಾಕಿ ಒಂದು ಬದಲಾವಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಏನಾರು ಮಾಡಿದ್ರೆ ಸರ್ಕಾರ ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ.
ಆ ಥರ ಒಂದು ಬದಲಾವಣೆ ಮಾಡೋ ಬದಲು ಇವರೇ ಒಂದು ಅವಿರೋಧವಾಗಿ ಆಯ್ಕೆ ಮಾಡ್ಕೊಳ್ಳೋ ಒಂದು ಅವಕಾಶ ಐತಲ್ರ?
ಅಲ್ಲ, ಅವಕ
ಆಡಳಿತ ಆಡಳಿತ ಮಂಡಳಿ ಮ- ಮತ್ತೆ ವಿರೋಧ ಪಕ್ಷದವರು ಇದ್ರಲ್ಲ, ಅವರೇ ಒಂದು ಅವಿರೋಧವಾಗಿ ಆಯ್ಕೆ ಮಾಡ್ಕೋಬೋದಾಗಿತ್ತು.
ಆಯ್ಕೆ ಮಾಡ್ಕೋಬೋದಾಗಿತ್ತು, ಆದರೆ ಕಾನೂನಲ್ಲಿ ಇಲ್ಲ, ಬೈಲಾದಲ್ಲಿ ಆ್ಯಕ್ಟಲ್ಲಿ ರೂಲ್ನಲ್ಲಿ ಇಲ್ಲದೆ ಇರೋದ್ರಿಂದ ಇವ್ರು ಮಾಡ್ತಾ ಇದ್ದಾರೆ. ಇದನ್ನು ನಾವು ಸರ್ಕಾರದ ಮುಂದೆ ಕ್ಯಾಬಿನೆಟ್ಗೋ ಅಥವಾ ಸಚಿವರುಗಳಿಗೋ ನಾವು ಮುಂದೆ ತಂದು ಈ ಥರ ಆಗ್ತಕ್ಕಂಥ ನಷ್ಟನ ನಾವು ತಪ್ಪಿಸಿ ಒಂದು ಉತ್ತಮವಾದ ಬೆಳವಣಿಗೆ ಮಾಡ್ಕೊಳ್ಳಿಕ್ಕೆ ನಾವು ಪ್ರೋತ್ಸಾಹ ಮಾಡ್ಬೋದು.
ನೀವು ಈ ಸಲ ಒಂದು ಚುನಾವಣೆ ನಿಲ್ಬೋದಾಯ್ತಲ್ಲ ಸರ್, ಯಾಕೆ ಸರ್ ನಿಲ್ಲಿಲ್ಲ ನೀವು?
ಇದನ್ನು ಈ ಈ ಥರ ನಾನು ನನಗೆ ಅನಿಸಿಕೆಯನ್ನು ನಾನು ಇಲ್ಲಿ ನನ್ನ ಜನಾಂಗದ ಮುಂದೆ ನಾನು ಹೇಳಬೇಕು ಅನ್ನೋದು ನಾನು ಹೇಳ್ತಾ ಇದ್ದೀನಿ.
ಅಲ್ಲ ಸರ್, ಅಲ್ಲ ಅಲ್ಲ ನೀವು ಲಾಸ್ಟ್ ಟೈಮ್ ಎಲೆಕ್ಷನ್ ನಿಂತೀರಿ, ಈ ಸಲ ಒಂದು ಬೈ ಎಲೆಕ್ಷನ್ಗೆ ನೀವು ಕಂಟೆಸ್ಟ್ ಮಾಡ್ಬೋದಾಯ್ತಲ್ಲ?
ಈ ಬೈ ಎಲೆಕ್ಷನ್ ನನಗೆ ಇಷ್ಟ ಆಗ್ತಾ ಇಲ್ಲ ಇಷ್ಟ ಆಗ್ತಾ ಇಲ್ಲ ಯಾಕೆಂದರೆ ಜನರಲ್ ಎಲೆಕ್ಷನ್ ಆದರೆ ನಿಂತ್ಕೊಂಡು ತಿಳಿ ಹೇಳ್ಬೋದು.
ಇಷ್ಟ.
ಈ ಥರದಲ್ಲಿ ಎಷ್ಟು ಲಾಸ್ ಆಗ್ತಕ್ಕಂಥದ್ದು ನಾನು ಪಬ್ಲಿಕ್ಕಿಗೆ ಹೇಳಬೇಕು ಅನ್ನೋದು ನನ್ನೊಂದು ಆಸೆ.
ಹಲೋ ಸರ್, ನಮಸ್ತೆ.
ನಮಸ್ಕಾರ.
ನಿಮ್ಮ ಹೆಸರು ಸರ್?
ನಾನು ರುದ್ರಯ್ಯ ಅಂತ ಹೇಳಿ.
ಹೌದು ಸರ್.
ನಾವು ಆನಂದ ಕೋಆಪರೇಟಿವ್ ಬ್ಯಾಂಕ್ನ ಇವರು ಯಾರು ಸಿ ದೊಡ್ಡವೀರಯ್ಯ ಅವರ ಅಧ್ಯಕ್ಷತೆಯಲ್ಲಿ ನಾವು ಉಪಾಧ್ಯಕ್ಷರು ಮತ್ತು ಇನ್ನುಳಿದ ಆರು ಜನ ಡೈರೆಕ್ಟರ್ಗಳ ಜೊತೆ ಸೇರಿ ನಾವು ಈಗ ನಮ್ಮ ಆಡಳಿತ ನಡೆಸ್ತಾ ಇದ್ದೀವಿ. ಈಗ ನಾವು ಬಂದ ಮೇಲೆ ಸೊ ಬಡ್ಡಿ ಹಿಂದೆ ಎಲ್ಲ ಕೆಲವರು ಪರ್ಸೆಂಟೇಜ್ ತಗೋತಿದ್ರು, ಎರಡು ಪರ್ಸೆಂಟ್ ತಗೊಂಡು ಬಡವ್ರ ಮೇಲೆ ರಕ್ತ ಹೀರ್ತಾಯಿದ್ರು. ಈಗ ಅವ್ರನ್ನೆಲ್ಲ ಕರೆದು, ಸಾಲಗಾರನೇ ಕರೆದು, ಈಗ ನೀವು ಯಾವುದೇ ಇದನ್ನು ಕೊಡಬೇಡಿ, ನೇರವಾಗಿ ಬಂದು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ಒಂದು ರೂಪಾಯಿ ಯಾರಿಗೂ ಇದು ಕೊಡಬೇಡಿ ಅಂತ ಹೇಳಿ ಈಗ ಲೋನ್ ಸ್ಯಾಂಕ್ಷನ್ ಮಾಡ್ತಾಯಿದ್ದೀವಿ. ಮತ್ತು ಈಗ ನಾವು ಎ ಟಿ ಎಮ್ಮು ಮತ್ತು ಗೂಗಲ್ ಪೇ ಮತ್ತು ಫೋನ್ಪೇ ಎಲ್ಲ ಮಾಡ್ತಾಯಿದ್ದೀವಿ. ಇದರಿಂದ ಆಡಳಿತ ವ್ಯವಸ್ಥೆ ಮತ್ತು ವ್ಯವಹಾರಕ್ಕೆ ಭಾಳ ಅನುಕೂಲ ಆಯ್ತದೆ. ಮೂರನೇದು, ಈ ಸಾರಿ ಇಪ್ಪತ್ತ ಆರು ಇಪ್ಪತ್ತೇಳರಲ್ಲಿ ಕೆಂಗೇರಿ ಕಡೆಗೆ ಒಂದು ಬ್ರಾಂಚ್ ತೆಗಿಬೇಕು ಅಂತ ಇದ್ದೀವಿ. ಸೊ ನಮ್ಮ ದೊಡ್ಡ ವೀರಯ್ಯನವರ ಅಧ್ಯಕ್ಷತೆಯಲ್ಲಿ ಇನ್ನು ಮುಂದೆ ಇನ್ನೂ ಮುಂತಾದ ಕೆಲವು ಬ್ಯಾಂಕ್ನ ಅಭಿವೃದ್ಧಿಗೆ ಕೆಲಸ ಮಾಡಬೇಕು ಅಂತ ನಮ್ಮ ಆಡಳಿತ ಮಂಡಳಿ ಪಣ ತೊಟ್ಟಿದೆ.
ಇದು
ಮೂರ್ತಿ ಅಂತ. ಇದು ಆನಂದ ಕೋಆಪರೇಟಿವ್ ಸೊಸೈಟಿದು ಇವತ್ತು ಬೈ ಎಲೆಕ್ಷನ್ ನಡೀತಾ ಇದೆ. ಸೊ ಹಂಗಾಗಿ ಇಲ್ಲಿ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ನನ್ನ ನಂಬರ್ ಬಂದ್ಬಿಟ್ಟು ಮೂರ್ತಿ ಕೆ ಅಂದ್ಬಿಟ್ಟು one zero three nine zero. ಇವತ್ತು ಇಲ್ಲಿ ಅರೇಂಜ್ ಮಾಡಿದ್ರೆ ತುಂಬಾ ಚೆನ್ನಾಗಿದೆ. ಜನಗಳೆಲ್ಲ ಬಂದು ಬಹಳ ಉತ್ಸಾಹದಿಂದ ಇದೊಂದು ಎಲೆಕ್ಷನ್ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ನೀವು ಬಂದಿದ್ದೀರಾ ವರದಿ ಕೊಡೋದಕ್ಕೆ, ನಿಮಗೂ ಒಳ್ಳೇದಾಗ್ಲಿ. ಮತ್ತು ಇದರಲ್ಲಿ ಯಾವುದೇ ಅಹಿತಕರ ಘಟನೆ ನಡೆದಂಗೆ ಒಂದು ಬೈ ಎಲೆಕ್ಷನ್ ನಡೆಸೋದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಇದೆ. ಏನು ರೂಲ್ಸು ರೆಗ್ಯುಲೇಷನ್ಸ್ ಇದೆ, ಪ್ರತಿಯೊಬ್ಬ ಮತದಾರರು ಫಾಲೋ ಅಪ್ ಮಾಡಿ ಅದರಂತೆ ನಡ್ಕೋಬೇಕಾಗಿ ಎಲ್ಲ ಮತದಾರರಲ್ಲೂ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಂಡು ಕೇಳ್ಕೊತೇನೆ.
ಈ ಒಂದು ಬೈ ಎಲೆಕ್ಷನ್ ಬೇಕಿತ್ತಾ?
ಬೇಕಿತ್ತಂದ್ರೆ ಏನು sir, as per government norms norms ಪ್ರಕಾರ ಸಿಕ್ಸ್ ಮಂತ್ಸು ಯಾರೇ ಇಲ್ಲ ಅಂದ್ರೂ ನಡಿಬೇಕಾದದ್ದು ಗೌರ್ಮೆಂಟ್ ರೂಲ್ಸು ಅಂಡ್ ಚುನಾವಣಾ ಆಯೋಗದ ಒಂದು ರೂಲ್ಸು, ಹಾಗಾಗಿ ನಡಿಬೇಕು ಅನ್ಸುತ್ತೆ.
ಹೌದು ಹೌದು. ಇಲ್ಲ, ಅದು ಸುಮ್ಮನೆ ಬ್ಯಾಂಕಿಗೆ ಅದು ದುಡ್ಡು ವೆಚ್ಚ ಆಗಲ್ವಾ?
ದುಂದು ವೆಚ್ಚ ಆಗುತ್ತೆ, ಬಟ್ ರೂಲ್ಸ್ ಫಾಲೋ ಅಪ್ ಮಾಡ್ಬೇಕಲ್ಲ ಸರ್.
ಫಾಲೋ ಮಾಡೋದು ಅದರಿಂದ ನಡೆಯೋದು ಒಳ್ಳೇದು ಅಂತೀರಾ ಸರ್?
ಹಾಂ, ಒಳ್ಳೇದು, ನನ್ನ ಪ್ರಕಾರ ಒಳ್ಳೇದು ಅನ್ಸುತ್ತೇನೆ. ಯಾಗ ಯಾಕೆಂದರೆ ಸಂವಿಧಾನ ಗೌರವ ಕೊಡಬೇಕು, ಮೂಲಭೂತ ಹಕ್ಕುಗಳು ಮತ್ತು ನಮ್ಮ ಚುನಾವಣಾ ಆಯೋಗದ ಒಂದೇನು ರೂಲ್ಸು ರೆಗ್ಯುಲೇಷನ್ಸ್ ಇದೆ ಅದನ್ನು ಫಾಲೋ ಅಪ್ ಮಾಡೋದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ.
ಆದರೂ ಇದರಲ್ಲಿ ಕೆಲವು ಮೆಂಬರ್ಗಳು ಹೇಳ್ತಾರೆ ಇದೆಲ್ಲ ಬರೀ ಯಾವ ವ್ಯವಹಾರ ನಡೀತಾ ಐತೆ ನಡೀತಾ ಇದೆ ಅಂತ.
ಹಾಂ, ಅದು ಹೇಳ್ದ ಆ ಆ ಥರದ್ದೇನು ನಮ್ಮ ಗಮನಕ್ಕೆ ಬಂದಿಲ್ಲ ಸರ್.
ನಿಮ್ಮ ಒಂದು ಇದರಲ್ಲಿ ಯಾವ್ದಾದ್ರು ಆ ಥರ ಗೊತ್ತಾಗಿದೆಯಾ? ಬಂದಿಲ್ಲ.
ಈ ಸಾವಿರ ಜನ ಸಾವಿರ ಹೇಳ್ತಾರೆ, ಸೊ ಅದಕ್ಕೆಲ್ಲ ಬೆಲೆ ಕೊಡೋದು ಬೇಡ.
ಹಾಂ ಹಾಂ
ನಾವೇನು ಸಂವಿಧಾನ ಮೂಲ ಆಶಯ ಇದೆ, ಚುನಾವಣಾ ಆಯೋಗದ ಮೂಲ ಆಶಯ, ಅದಕ್ಕೆ ನಾವು ಬೆಲೆ ಕೊಡ್ಬೇಕಾದ್ರೆ ನಮ್ಮ ಕರ್ತವ್ಯ ಸರ್.
ಓಕೆ ಸರ್, ಓಕೆ.
ಹೇಳ್ ಕೇಳಿ, ಏನು ತೊಂದರೆ ಇಲ್ಲ.
ಹೌದು, okay, thank you sir.
ಹಾಂ sir, okay Sir, ನಮಸ್ಕಾರ ಸರ್.
ಈ ಉಪಚುನಾವಣೆಯ ಫಲಿತಾಂಶ ಸಂಜೆ ಆರು ಗಂಟೆಗೆ ಪ್ರಕಟವಾಗಿದ್ದು, ಮಹಿಳಾ ಮೀಸಲಾತಿ ಸ್ಥಾನದಿಂದ ಶ್ರೀಮತಿ ಕೆಂಪಮ್ಮ ಎನ್ ಅವರು ಭರ್ಜರಿ ಜಯಭೇರಿ ಬಾರಿಸಿದ್ದಾರೆ. ಜೊತೆಗೆ ಪುರುಷ ಸಾಮಾನ್ಯ ವರ್ಗದ ಸ್ಥಾನದಿಂದ ಶ್ರೀ ಗೋವಿಂದರಾಜು ಟಿ ಕೆ ಅವರು ವಿಜಯಶಾಲಿಯಾಗಿದ್ದಾರೆ. ಈ ಇಬ್ಬರೂ ಅಭ್ಯರ್ಥಿಗಳು ಸಿದ್ದರಾಜುರವರ ಅಭಿವೃದ್ಧಿ ತಂಡದ ಆಡಳಿತ ತಂಡದ ಪರವಾಗಿ ಸ್ಪರ್ಧಿಸಿ ಭರ್ಜರಿ ಗೆಲುವನ್ನು ದಾಖಲಿಸಿದ್ದಾರೆ. ಇದರಿಂದ ಅಭಿವೃದ್ಧಿ ತಂಡಕ್ಕೆ ಮತ್ತಷ್ಟು ಬಲ ಬಂದಂತಾಗಿದೆ. ಮುಂದಿನ ದಿನಗಳಲ್ಲಿ ಬ್ಯಾಂಕಿನ ಅಭಿವೃದ್ಧಿ ಕಾರ್ಯಗಳು ವೇಗ ಪಡೆಯಲಿದೆ ಅನ್ನುವಂತಹ ವಿಶ್ವಾಸ ಸದಸ್ಯರಲ್ಲಿ ಮೂಡಿದೆ. ಇದೇ ರೀತಿಯ ಇನ್ನಷ್ಟು ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.